ನಮಸ್ಕಾರ ಸ್ನೇಹಿತರೆ, ಸೊ ಬನ್ನಿ ಇವತ್ತು ನನಗೆ ಈ ಸಮ್ಮರ್ ಸ್ಪೆಷಲ್ಲಾಗಿ ಹೆಸರು ಕಾಳು ಉಂಡೆನ ತುಂಬಾ ಈಸಿಯಾಗಿ ಮಾಡ್ಬೋದು. ತುಂಬ ಹೈ ಪ್ರೋಟೀನ್ಸ್ ಇರುವಂತಹ ಸೊ ಕಾಳು ಅಂದರೆ ಸೊ ಹೆಸರು ಕಾಳು ಅಂದರೆ ತಪ್ಪಾಗಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಮನೇಲಿ ಜಸ್ಟ್ ತ್ರೀ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಸೂಪರ್ ಡೂಪರಾಗಿ ನಾವು ಈ ಹೆಸರು ಕಾಳು ಉಂಡೆನ ಮಾಡ್ಬೋದು. ಸೊ ತುಂಬಾ ಹೆಲ್ದಿಯಾಗಿರುವಂಥ ಮಕ್ಕಳಿಗೆ ಡೈಲಿ ಒಂದು ಉಂಡೆಯನ್ನು ಕೊಡೋದ್ರಿಂದ ಅವ್ರ ಹೆಲ್ತ್ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ನಾನು ಈ ಸಮ್ಮರ್ ಸ್ಪೆಷಲ್ಗೆ ಅಂತೇಳಿ ಈ ಸಮ್ಮರ್ ಸ್ಪೆಷಲಾಗಿ ಮೊದಲನೇದಾಗಿ ಈ ಲಡ್ಡುನ ಮಾಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಅದರಲ್ಲಿ ಅರಳುಗಳು ಇದೇನಿಲ್ವಂತ ನೋಡಿಕೊಂಡು ಒಂದು ಸಲ ಕ್ಲೀನ್ ಮಾಡಿಕೊಂಡು ಈಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಕಪ್ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ನೀವು ವಾಶ್ ಮಾಡ್ಕೊಳ್ಬೇಕು. ಸೊ ಯಾಕೆಂದರೆ ಹೆಸರು ಕಾಳಲ್ಲಿ ಕೆಲವೊಂದು ಸಲ ಅರಳುಗಳಿರುತ್ತೆ, ಕೆಲವೊಂದು ಸಲ ಏನಾದರೂ ಇದ್ದರೆ ಸೊ ಒಂದು ಎರಡು ಮೂರು ಸಲ ವಾಶ್ ಮಾಡಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಆ ಕಾರಣಕ್ಕಾಗಿ ನಾನು ಒಂದು ಎರಡರಿಂದ ಮೂರು ಸಲ ನೀರನ್ನು ಚೇಂಜ್ ಮಾಡಿಕೊಂಡು ಹೆಸರು ಕಾಳನ್ನು ಈ ಥರ ತೊಳೆದುಕೊಂಡು ಒಂದು ಕಾಟನ್ ಬಟ್ಟೆಯನ್ನು ಹಾಕ್ಕೊಳ್ಬೇಕು. ಸೊ ಬೇಗ ನಮಗೆ ಕ್ವಿಕ್ಕಾಗಿ ಹೆಸರು ಕಾಳು ಆರಬೇಕು, ತಣ್ಣಗಾಗಬೇಕು, ನೀರಿನ ಅಂಶ ಎಲ್ಲ ಹೋಗಬೇಕು ಅಂದರೆ ಸೊ ಒಂದು ಕಾಟನ್ ಬಟ್ಟೆಯನ್ನು ಹಾಕ್ಕೊಂಡು ಅದ್ರ ಮೇಲೆ ನೀರನ್ನು ಚೆನ್ನಾಗಿ ಬಸ್ಕೊಂಡು ಹೆಸರು ಕಾಳನ್ನು ಹಾಕ್ಕೊಳ್ಬೇಕು. ಖಂಡಿತವಾಗ್ಲೂ ನೀವೇನಾದರೂ ಈ ಸಮ್ಮರ್ ಸ್ಪೆಷಲ್ಗೆ ನೀವು ಹೆಲ್ದಿ ಲಡ್ಡೂಸ್ನ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಜಸ್ಟ್ ತ್ರೀ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಸೂಪರ್ ಡೂಪರ್ ಹಾಗೂ ತುಂಬ ಹೆಲ್ದಿಯಾಗಿರುವ ಹೆಸರು ಕಾಳು ಉಂಡೆನ ನೀವು ಕೂಡ ಟ್ರೈ ಮಾಡ್ಬೋದು. ಒಂದು ಹತ್ತು ನಿಮಿಷ ಆದಮೇಲೆ ಹೆಸರು ಕಾಳು ಕೂಡ ತುಂಬ ಚೆನ್ನಾಗಿ ತಣ್ಣಗಾಗಿತ್ತು, ಅಂದರೆ ನೀರಿನ ಅಂಶ ಎಲ್ಲ ಹೋಗಿತ್ತು. ಸೊ ಈಗ ನಾನು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಆ ಪ್ಯಾನ್ಗೆ ಕ್ಲೀನಾಗಿ ನಾವು ಆರಿಸಿ ಇಟ್ಕೊಂಡಿರುವಂಥ ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಈಗ ನಾನು ಒಂದು ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಚೆನ್ನಾಗಿ ಗೀ ರೋಸ್ಟ್ ಮಾಡ್ಕೊಳ್ಬೇಕಲ್ವ, ಸೊ ಆ ಕಾರಣಕ್ಕಾಗಿ ಗ್ಯಾಸನ್ನು ಸ್ವಲ್ಪ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದು ಕಲರ್ ಚೇಂಜ್ ಆಗೋ ತನಕನೂ ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹೆಸರು ಕಾಳನ್ನ ಮೀಡಿಯಮ್ ಆಗಿ ರೋಸ್ಟ್ ಮಾಡ್ಕೊಂಡು ಮಾಡ್ತಾರೆ, ಬಟ್ ಅದು ನಿಜವಾಗ್ಲೂ ಅಷ್ಟು ಟೇಸ್ಟಿಯಾಗಿ ಅನಿಸೋದಿಲ್ಲ. ನೋಡಿ, ಬರ್ತಾ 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 ಸ್ವಲ್ಪ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಹೆಸರು ಕಾಳು ಸ್ವಲ್ಪ ಮೆರೂನ್ ಕಲರ್ಗೆ ಬರೋ ತನಕ ನೋಡಿ ಕಂಪ್ಲೀಟಾಗಿ ಮಡಕೆ ಕಾಳು ಯಾವ ಕಲರ್ ಇರುತ್ತೋ ಆ ಕಲರ್ಗೆ ಟರ್ನ್ ಆಗೋ ತನಕನೂ ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಇಷ್ಟು ರೋಸ್ಟ್ ಆದರೆ ಸಾಕು. ಸೊ ನೋಡಿ, ಸೇಮ್ ನಿಮಗೆ ಮಡಕೆ ಕಾಳು ನೋಡಿದ ಥರನೇ ಫೀಲ್ ಅನಿಸುತ್ತೆ. ಸೊ ನೋಡಿ, ಈಗ ಚೆನ್ನಾಗಿ ಒಂದು ಎಂಟರಿಂದ ಹತ್ತು ನಿಮಿಷ ನೀವು ಚೆನ್ನಾಗಿ ಹೆಸರು ಕಾಳನ್ನ ಹುರಿದ್ಕೊಳ್ಬೇಕಾಗುತ್ತೆ. ಹಂಗಂದರೆ ಮಾತ್ರ ನಿಮಗೆ ಲಡ್ಡು ತುಂಬ ಟೇಸ್ಟಾಗಿ ಕೂಡ ಬರುತ್ತೆ. ಸೊ ನಾನೀಗ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ಸೊ ನೀವು ಯಾವುದೇ ರೀತಿ ಪೌಡರ್ಸ್ನ ರೆಡಿ ಮಾಡೋದಾಗಲಿ ಅಥವಾ ಮಕ್ಕಳಿಗೆ ಏನಾದರೂ ಸರ್ಲ್ಯಾಕು ಈ ಥರ ಪೌಡರ್ಸ್ನ ರೆಡಿ ಮಾಡಬೇಕಂದ್ರೆ ಈ ಕಾಳುಗಳನ್ನೆಲ್ಲ ನೀವು ರೋಸ್ಟ್ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ಕೂಲ್ ಆಗೋ ತನಕ ವೆಯ್ಟ್ ಮಾಡಬೇಕು. ಇದೆಲ್ಲ ಚೆನ್ನಾಗಿ ಕೂಲ್ ಆದಮೇಲೆ ನಾನೀಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಿರ್ಬೋದು, ಸ್ವಲ್ಪ ಹೆಸರು ಕಾಳು ಕಲರ್ ಚೇಂಜ್ ಆಗಲಿಕ್ಕೆ ಟೈಮ್ ತೊಗೊಳುತ್ತೆ. ಬಟ್ ಹಂಗಂತ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿಕ್ಕೆ ಹೋದರೆ ಖಂಡಿತವಾಗ್ಲೂ ಕೆಲವೊಂದು ರೋಸ್ಟ್ ಆಗುತ್ತೆ, ಕೆಲವೊಂದು ಹಾಗೆ ಗ್ರೀನ್ ಕಲರಲ್ಲಿ ಉಳ್ಕೊಂಬಿಡುತ್ತೆ. ಸಾಧ್ಯ ಆದಷ್ಟು ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ನೀವು ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ರೋಸ್ಟ್ ಮಾಡಿಕೊಂಡು ಅದು ಕಂಪ್ಲೀಟಾಗಿ ಕೂಲ್ ಆದಮೇಲೆ ನೀವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಬೇಕಿದ್ದರೆ ನೀವು ಇದಕ್ಕೂ ಕೂಡ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೋದು. ಬಟ್ ನಾನು ಯಾವುದೇ ರೀತಿ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಂಡಿಲ್ಲ, ಕಂಪ್ಲೀಟಾಗಿ ಹೆಸರು ಕಾಳಲ್ಲೇ ಮಾಡಿರೋದ್ರಿಂದ ನೋಡಿ ನುಣ್ಣಗೆ ಇದನ್ನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಅಕ್ಕಿ ಹಿಟ್ಟು ಪೌಡರ್ ಮಾಡಿದಾಗ ಯಾವ ಥರ ಸಣ್ಣದಾಗಿ ಇರುತ್ತೋ ತರಿ ತರಿಯಾಗಿ ಬೇಡ, ಸಾಧ್ಯ ಆದಷ್ಟು ಪೌಡರ್ ಥರನೇ ಫೈನ್ ಪೌಡರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಸೊ ನೋಡಿ ಒಂದು ಸಲ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲೆ ಅದನ್ನು ಮಿಕ್ಸಿ ಜಾರ್ ಪ್ಲೇಟ್ನ ಕ್ಲೋಸ್ ಮಾಡಿ ಸೈಡಲ್ಲಿಡಿ. ನೆಕ್ಸ್ಟ್ ಈಗ ಒಂದು ತವಾ ತೊಗೊಂಡಿದ್ದೀನಿ. ತವಾಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ತೊಗೊಳ್ತಾ ಇದ್ದೀನಿ. ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ತುಪ್ಪ ಎಲ್ಲ ಚೆನ್ನಾಗಿ ಮೆಲ್ಟ್ ಆದಮೇಲೆ ನಿಮಗೆ ಬೇಕಾದಂಥ ನೀವು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಬೋದು. ಸೊ ಅಂದರೆ ನಾನೀಗ ಜಸ್ಟ್ ಗೋಡಂಬಿ ಹಾಗೂ ಬಾದಾಮಿಯನ್ನು ತೊಗೊಂಡಿದ್ದೀನಿ. ಗೋಡಂಬಿಯನ್ನು ಇಡಿಯಾಗಿರುವುದು ಹಾಕಿದ್ದೀನಿ, ಬಾದಾಮಿ ಮಾತ್ರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಗೋಡಂಬಿ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳಿ ನಾನು ಕಟ್ ಮಾಡ್ಕೊಂಡಿಲ್ಲ. ಬಾದಾಮಿ ಯಾಕೆಂದರೆ ತೀರಾ ದಪ್ಪ ಆಗಿರುತ್ತೆ, ಉಂಡೆ ಕಟ್ಟಲಿಕ್ಕೂ ಕೂಡ ಬರೋದಿಲ್ಲ ಅಷ್ಟು ದಪ್ಪ ಇದ್ದರೆ ಬಾದಾಮಿ ಕೆಳಗಡೆ ಉದುರು ಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ಅದನ್ನು ಮಾತ್ರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೊಬೋದು. ಈ ವಾಲ್ನಟ್ಸ್, ಪಿಸ್ತಾ, ದ್ರಾಕ್ಷಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ನಾನು ಯಾವುದೇ ರೀತಿ ಆ್ಯಡ್ ಮಾಡ್ಕೊಂಡಿಲ್ಲ. ಸಿಂಪಲಾಗಿ ಲೈಟಾಗಿ ಕಲರ್ ಅಷ್ಟೇ ಚೇಂಜ್ ಆಗಬೇಕು, ತೀರಾ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ಬೇಯಿಸ್ಕೊಳ್ಳೋದು ಬೇಡ. ಸೊ ಅದೇ ಬಾಣಲಿಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ಮತ್ತೆ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ ಅದು ನಾವೇನು ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಮಾತ್ರ ನೀವು ತೆಗೆದುಕೊಳ್ಬೇಕು, ತುಪ್ಪ ಮಾತ್ರ ಅದರಲ್ಲೇ ಇರಬೇಕು. ಸೊ ನೋಡಿ ನಾನೀಗ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕ್ಕೊಂಡು ನಾವೇನು ಪೌಡರ್ ಮಾಡಿರ್ತೀವಲ್ವ ಹೆಸ್ರು ಕಾಳು ಪೌಡರ್ನ, ಅದನ್ನು ಈ ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲಿಗೆ ನಾನು ಯಾವುದೇ ರೀತಿ ಗ್ಯಾಸನ್ನು ಆನ್ ಮಾಡ್ಕೊಂಡಿಲ್ಲ. ಗೋಡಂಬಿ ಬಾದಾಮಿ ರೋಸ್ಟ್ ಮಾಡ್ಕೊಳ್ಳುವಾಗಲೇ ಅದನ್ನು ಸಪ್ರೇಟಾಗಿ ತೆಗೆದ ತಕ್ಷಣವೇ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ತುಪ್ಪವನ್ನು ಹಾಕಿದ ತಕ್ಷಣ ಸ್ವಲ್ಪ ಗ್ಯಾಸ್ ಆನ್ ಮಾಡಿ ಮೆಲ್ಟ್ ಆದಮೇಲೆ ಈಗ ನಾನು ಇದನ್ನು ಹಾಕ್ಕೊಳ್ಳುವಾಗ ಗ್ಯಾಸನ್ನು ಕಂಪ್ಲೀಟಾಗಿ ಆಫ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದೆಲ್ಲ ತುಪ್ಪದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋ ತನಕ ನೀವು ಯಾವುದೇ ಕಾರಣಕ್ಕೂ ಗ್ಯಾಸನ್ನು ಆನ್ ಮಾಡ್ಕೊಳ್ಬೇಡಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಮಿಕ್ಸ್ ಮಾಡ್ಕೊಳ್ಳೋ ತನಕ ನೀವು ನೋಡಿ ಗ್ಯಾಸನ್ನು ಆಫಲ್ಲೇ ಇಡಿ. ಈಗ ನಾನು ಗ್ಯಾಸನ್ನು ಆನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕಂಪ್ಲೀಟಾಗಿ ನೀವೆಲ್ಲದೂ ತುಪ್ಪದಲ್ಲಿ ಹೆಸರುಕಾಳು ಪೌಡರ್ನ ಮಿಕ್ಸ್ ಮಾಡಿದಾದಮೇಲೆ ಗ್ಯಾಸನ್ನು ಆನ್ ಮಾಡ್ಕೊಳ್ಬೇಕು. ಯಾಕೆಂದರೆ ಹೆಸರು ಕಾಳನ್ನು ತುಪ್ಪದಲ್ಲಿ ಹಾಕೋದ್ರಿಂದ ಎಲ್ಲ ಒಂದೇ ಕಡೆ ಪೌಡರ್ಗೆ ಅದು ಸೆಟ್ ಆಗಿಬಿಡುತ್ತೆ. ಸೊ ಆ ಥರ ಸೆಟ್ ಆಗಬಾರ್ದು ಅಂದರೆ ನೀವು ಕಂಪ್ಲೀಟಾಗಿ ಗ್ಯಾಸನ್ನು ಆಫ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಅದು ಕಲರ್ ಚೇಂಜ್ ಆಗೋ ತನಕ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಹೆಸ್ರು ಕಾಳು ಹಸಿ ಹಸಿ ಥರ ತಿನ್ನುವಾಗ ಸ್ಮೆಲ್ ಬರುತ್ತೆ. ಸೊ ಅದನ್ನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಫ್ರೆಶ್ ಕ್ರೀಮ್ನ ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಫ್ರೆಶ್ ಕ್ರೀಮ್ನ ಹಾಕ್ಕೊಂಡಿದ್ದೀನಿ. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಕೆಲವ್ರ ಮನೇಲಿ ಅವೈಲೇಬಲ್ ಇರುತ್ತೆ, ಕೆಲವ್ರ ಮನೇಲಿ ಸಿಗೋದಿಲ್ಲ. ಸೊ ಕೆಲವ್ರು ಏನು ಮಾಡ್ತೀರ ಅಂದರೆ, ನಿಮ್ಗೆ ಏನಾದರೂ ಫ್ರೆಶ್ ಕ್ರೀಮ್ ಸಿಗಲಿಲ್ಲ ಅಂದರೆ ಮನೇಲಿ ಹಾಲಿನ ಕೆನೆ ಇರುತ್ತಲ್ವ, ಸೊ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ನಿಜವಾಗ್ಲೂ ತುಂಬ ನಿಮಗೆ ಡಿಫ್ರೆಂಟ್ ಟೇಸ್ಟ್ ಕೂಡ ಕೊಡುತ್ತೆ ಫ್ರೆಶ್ ಕ್ರೀಮನ್ನು ಹಾಕೋದ್ರಿಂದ. ಇಲ್ಲ ಅನ್ನೋರು ಪರವಾಗಿಲ್ಲ, ಸ್ಕಿಪ್ ಮಾಡಿ, ಹಾಕಲೇಬೇಕು ಅಂತೇನಿಲ್ಲ. ಸ್ವಲ್ಪ ಟೇಸ್ಟ್ ಫ್ಲೇವರ್ ಡಿಫ್ರೆನ್ಸ್ ಆಗಿರಲಿ ಅಂತೇಳಿ ನಾನು ಜಸ್ಟ್ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಫ್ರೆಶ್ ಕ್ರೀಮ್ನ ಹಾಕ್ಕೊಂಡು ಈ ಥರ ಕಂಪ್ಲೀಟಾಗಿ ಅದೆಲ್ಲ ಚೆನ್ನಾಗಿ ಹೆಸ್ರು ಕಾಳು ಪೌಡರ್ ಜೊತೆ ಮಿಕ್ಸ್ ಆಗೋ ತನಕ ಒಂದು ನಾಲ್ಕರಿಂದ ಐದು ನಿಮಿಷ ನೀವು ಗಂಟಿಲ್ಲದೆ ಇರೋ ಥರ ಫೈನ್ ಪೌಡರ್ ಪುಡಿ ಯಾವ ಥರ ಇರುತ್ತೋ ಆ ಥರ ಆಗೋ ತನಕನೂ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಈಗ ನಾನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆಯನ್ನು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀವೀಗ ನೋಡಿ, ಗಸಗಸೆ ಹಾಕಿದರೆ ನಿಮಗೆ ತುಂಬ ಟೇಸ್ಟ್ ಕೂಡ ಸಿಗುತ್ತೆ, ತಿನ್ನುವಾಗ ತುಂಬಾ ರುಚಿಯಾಗಿರುತ್ತೆ. ಸೊ ಆ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಗಸಗಸೆನ ಮಿಸ್ ಮಾಡದೆ ಹಾಕ್ಕೊಳ್ಬೇಕು. ಸೊ ನೋಡಿ, ಗಸಗಸೆನ ಹಾಕ್ಕೊಂಡು ಕಂಪ್ಲೀಟಾಗಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೀವು ಬೇಕಿದ್ರೆ ಇದಕ್ಕೆ ಸಕ್ಕರೆ ಪೌಡರ್ ಕೂಡ ಹಾಕ್ಕೊಳ್ಬೋದು, ಅಥವಾ ಬೆಲ್ಲನ ಮೆಲ್ಟ್ ಮಾಡಿ ಕೂಡ ಉಂಡೆನ ಕಟ್ಬೋದು. ಜಸ್ಟ್ ನಾನು ಜಾಗಿರಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಹೆಸರು ಬೇಳೆಗೆ ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲದ ಪುಡಿಯನ್ನು ತೊಗೊಂಡಿದ್ದೀನಿ. ಸಾಧ್ಯ ಆದಷ್ಟು ಬೆಲ್ಲದ ಪುಡಿಯನ್ನೇ ಹಾಕಿ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಆ ಕಾರಣಕ್ಕಾಗಿ ನಾನು ಕೂಡ ಏನು ಮಾಡಿದ್ದೀನಿ ಅಂದರೆ, ಈಗ ಸ್ವಲ್ಪ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದೆಲ್ಲ ಹೆಸರು ಕಾಳು ಪುಡಿ ಜೊತೆ ಬೆಲ್ಲದ ಪುಡಿ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಒಂದೇ ಕಡೆ ಸ್ವೀಟ್ ಅನ್ನಿಸ್ಬಾರ್ದು, ಎಲ್ಲ ಕಡೆಯೂ ಸೇಮ್ ಟೇಸ್ಟ್ ಬರಬೇಕು. ಆ ಥರ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡಾದಮೇಲೆ ನಾನೀಗ ಗ್ಯಾಸನ್ನು ಆನ್ ಮಾಡ್ಕೊಳ್ತಿದ್ದೀನಿ. ಸೊ ಗ್ಯಾಸನ್ನು ಆನ್ ಮಾಡಿಕೊಂಡು ಚೆನ್ನಾಗಿ ಒಂದ್ಸಲ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೆಲ್ಲದ ಪುಡಿ ಮನೆಯಲ್ಲಿ ಬೇಗ ಮಾಡ್ಕೊಳ್ಳಿ ಕ್ವಿಕ್ಕಾಗಿ ಆಗಲಿಲ್ಲ ಅಂದರೆ ನೀವು ಸಕ್ಕರೆ ಪೌಡರ್ ಕೂಡ ಹಾಕ್ಕೊಳ್ಬೋದು. ಬಟ್ ನಾನು ಯಾವುದೇ ರೀತಿ ಸಕ್ಕರೆಯಿಂದ ಪಾಕ ಕೂಡ ಮಾಡಿಲ್ಲ, ಬೆಲ್ಲದಿಂದ ಪಾಕ ಕೂಡ ಮಾಡಿಲ್ಲ. ಜಸ್ಟ್ ಸಿಂಪಲಾಗಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಪೌಡರ್ನ ಹಾಕ್ಕೊಂಡು ಒಂದ್ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನೀಗ ಫುಡ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಗ್ರೀನ್ ಕಲರ್ ಫುಡ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಹೆಸರು ಕಾಳು ಉಂಡೆ ಸ್ವಲ್ಪ ಗ್ರೀನಾಗಿರುತ್ತಲ್ವ, ಸೊ ಕಲರ್ ಸ್ವಲ್ಪ ಚೆನ್ನಾಗಿ ಬರಲಿ ಅಂತೇಳಿ ಜಸ್ಟ್ ಒಂದು ಚಿಟಿಕೆ ಒಂದು ಚಿಟಿಕೆ ಆಗುವಷ್ಟು ಫುಡ್ ಕಲರ್ನ ಹಾಕ್ಕೊಂಡು ಒಂದು ಎರಡು ಡ್ರಾಪ್ಸ್ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಫುಡ್ ಕಲರ್ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು, ಜಾಸ್ತಿ ಫುಡ್ ಕಲರ್ ಯೂಸ್ ಮಾಡೋದು ಒಳ್ಳೆಯದಲ್ಲ. ಸೊ ಜಸ್ಟ್ ನಾನು ಫ್ಲೇವರ್ಗೆ ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂತೇಳಿ ಒಂದು ಚಿಟಿಕೆ ಆಗುವಷ್ಟು ಮಾತ್ರ ಫುಡ್ ಕಲರ್ನ ಹಾಕಿ ಅದಕ್ಕೆ ಒಂದು ಎರಡು ಡ್ರಾಪ್ಸ್ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು, ಹಾಕಲೇಬೇಕಂತೇನಿಲ್ಲ, ಜಸ್ಟ್ ಇದು ಹಾಫ್ನಲ್ಲಿ ನಿಮಗೆ.
ಫುಡ್ ಕಲರ್ನೆಲ್ಲ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ಕಲರ್ ಕೂಡ ನೀವು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಯಾವ ಥರ ಮಿಕ್ಸ್ ಮಾಡ್ತೀರಾ ಅಂತ. ಕೆಲವೊಂದು ಕಡೆ ಕಲರ್ ಕೂಡ ಹಾಗೆ ಉಳ್ಕೊಂಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡಿ. ಕಲರ್ ಹಾಕಿ ಒಂದು ಎರಡು ನಿಮಿಷ ಆದಮೇಲೆ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡಿ. ಸೊ ನೋಡಿ, ಆಫ್ ಮಾಡಿಕೊಂಡು ನೀವು ಅದು ಸ್ಟವ್ ಮೇಲೆ ಇರಬೇಕು. ಒಂದು ಸಲ ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾನು ಉಂಡೆ ಕಟ್ಟೋ ನೀವು ಯಾವುದರಲ್ಲಿ ಉಂಡೆ ಕಟ್ತೀರೋ ಆ ಮಿಕ್ಸಿಂಗ್ ಬೌಲ್ಗೆ ನೀವು ಹಾ ಈಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಹೆಸ್ರು ಕಾಳು ಪೌಡರ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಬೇಗ ಉಂಡೆಯನ್ನು ಕಟ್ಟಬೇಕು. ಯಾಕೆಂದರೆ ತುಪ್ಪ ಎಲ್ಲ ಹಾರಿದ ಮೇಲೆ ನಿಮಗೆ ಉಂಡೆ ಕಟ್ಟಲಿಕ್ಕೆ ಕಷ್ಟ ಅನಿಸುತ್ತೆ. ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಡ್ರೈ ಫ್ರೂಟ್ಸ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪವನ್ನು ಹಾಕೋದ್ರಿಂದ ಉಂಡೆ ಬೇಗ ನಾವು ಮಾಡಿದ ಶೇಪಲ್ಲಿ ಕೂಡ ಬರುತ್ತೆ. ಯಾವುದೇ ರೀತಿ ಉಂಡೆ ಕಟ್ಟುವಾಗ ಹೆಸರು ಕಾಳು ಪೌಡರ್ ಉದುರು ಉದುರು ಥರ ನಿಮಗೆ ಅನಿಸೋದಿಲ್ಲ. ಸೊ ಆ ಕಾರಣಕ್ಕಾಗಿ ಮೊದಲಿಗೆ ನೀವು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡೆ ಉಂಡೆಯನ್ನು ಕಟ್ಟಬೇಕು. ಇನ್ನೂ ಏನಾದರೂ ಜಾಸ್ತಿ ಉದುರು ಉದುರು ಅನಿಸಿತು ನಿಮಗೆ ಉಂಡೆ ಕಟ್ಟಲಿಕ್ಕೆ ಕಷ್ಟ ಅನಿಸಿತು ಅಂದರೆ ಪರವಾಗಿಲ್ಲ, ತುಪ್ಪವನ್ನೇ ಹಾಕ್ಕೊಂಡು ಕಂಪ್ಲೀಟಾಗಿ ನೀವು ಉಂಡೆ ಪೂರ್ತಿ ಮುಗಿಯೋ ತನಕನೂ ತುಪ್ಪದಲ್ಲೇ ಮಾಡ್ಕೊಳ್ಬೇಕು. ಯಾವುದೇ ರೀತಿ ಇದಕ್ಕೆ ನೀರಾಗಲಿ ಹಾಲಾಗಲಿ ಆ್ಯಡ್ ಮಾಡೋ ನೆಸೆಸಿಟಿ ಇಲ್ಲ. ಸೊ ನೋಡಿ, ತುಂಬಾ ಟೇಸ್ಟಾಗಿ ತುಂಬ ಹೆಲ್ದಿಯಾಗಿ ನಮಗೆ ಉಂಡೆ ಕೂಡ ರೆಡಿ ಆಗ್ತಾಯಿತ್ತು. ನೋಡಿ, ಉಂಡೆ ಕಟ್ಟಲಿಕ್ಕೆ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸುತ್ತೆ, ಉದುರು ಉದುರಾಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ನೀವು ಒಂದು ಟೇಬಲ್ ಸ್ಪೂನ್ ಅಥವಾ ಹಾಫ್ ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ನೀವು ಮಾಡಿದ ಶೇಪಲ್ಲಿ ನಿಮಗೆ ಉಂಡೆ ಕೂಡ ಸಿಗುತ್ತೆ. ಖಂಡಿತವಾಗ್ಲೂ ಸ್ನೇಹಿತರೆ, ಈ ಸಮ್ಮರ್ಗೆ ಸ್ಪೆಷಲಾಗಿ ನಾನು ಈ ಹೆಸರು ಕಾಳು ಉಂಡೆನ ಟ್ರೈ ಮಾಡಿದ್ದೀನಿ. ಮಸ್ಟ್ ಆ್ಯಂಡ್ ಟ್ರೈ ಅಂತಲೇ ಹೇಳ್ಬೋದು. ತುಂಬ ಹೆಲ್ದಿಯಾಗಿರುತ್ತೆ. ಇದರಲ್ಲಿ ಜಾಸ್ತಿ ಹೈ ಪ್ರೋಟೀನ್ಸ್ ಇರುತ್ತೆ. ಮಕ್ಕಳಿಗೆ ಕೊಡೋದ್ರಿಂದ ಅವ್ರ ಬೋನ್ಸ್ ಕೂಡ ತುಂಬ ಸ್ಟ್ರಾಂಗ್ ಆಗುತ್ತೆ. ಸೊ ನೀವೇನಾದರೂ ಟ್ರೈ ಮಾಡಿದರೆ ಖಂಡಿತವಾಗ್ಲೂ ನನಗೆ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಈ ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸೊ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಒಂದು ಉಂಡೆನ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿದರೆ ಸಾಕು, ತುಂಬ ಹೆಲ್ದಿಯಾಗಿ ಬಾಯಲ್ಲಿ ಕೂಡ ನೀರು ಬರುತ್ತೆ, ಅಷ್ಟು ಸೂಪರ್ ಡೂಪರ್ ಆಗಿ ಕೂಡ ಇರುತ್ತೆ. ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.